ಆಧ್ಯಾತ್ಮ ಅಂದರೆ ಪ್ರತಿಯೊಬ್ಬರಿಗೂ ಬೇಕೇ ಬೇಕು. ಇಲ್ಲಿ ಯಾರೆಲ್ಲ ಹುಟ್ಟಿ ಮರಣಿಸ್ತಾರಲ್ವ, ಜೀವನ ಮಾಡ್ತಾರಲ್ವ, ಅವರೆಲ್ಲರೂ ಆಧ್ಯಾತ್ಮದ ಬಗ್ಗೆ ತಿಳ್ಕೊಳ್ಳೇಬೇಕಾಗುತ್ತೆ. ನೋಡಿ, ಕೆಲವೊಬ್ಬರು ಇದ್ರ ಬಗ್ಗೆ ತಲೆ ಕೆಡಿಸ್ಕೊಳ್ಳೋದಿಲ್ಲ. ಏಕೆಂದರೆ ಆಧ್ಯಾತ್ಮ ಅಂದ ಕೂಡಲೇ ನಮ್ಮ ಮೈಂಡ್ಗೆ ಕೆಲವೊಂದು ಇಮೇಜಸ್ಗಳು ಬರ್ತವೆ. ಅಂದರೆ ಕೆಲವೊಬ್ಬರು ಸ್ವಾಮೀಜಿಗಳು ಮತ್ತು ಪಂಡಿತರು, ಅವರ ಒಂದು ವೇಷಭೂಷಣ, ಅವರ ಒಂದು ಜೀವನ ಶೈಲಿ, ಇವೆಲ್ಲ ಅಂದರೆ ಒಂದು ಗುಂಪು ನಮ್ಮ ಒಂದು ಮೈಂಡಿಗೆ ಬರುತ್ತೆ. ಒಬ್ಬ ಸಾಮಾನ್ಯ ವ್ಯಕ್ತಿ, ಸಂಸಾರ ಮಾಡೋ ವ್ಯಕ್ತಿ ಅವರನ್ನು ನೋಡಿದಾಗ ಅವನು ಅನ್ಕೊತಾನೆ, ಆಧ್ಯಾತ್ಮ ಅಂದರೆ ನಮಗೆಲ್ಲ, ನಾವು ಸಾಮಾನ್ಯ ಮನುಷ್ಯರು, ನಮಗೆಲ್ಲ ಕೆಲವೊಬ್ಬರಿಗೆ ಮಾತ್ರ ಅಂತ ಹೇಳಿ. ಅಂದರೆ ನಾವು ಅದ್ರ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಅದೇ ಥರ ನಾವು ಬಟ್ಟೆ ಹಾಕಬೇಕಾಗುತ್ತೆ, ಗಡ್ಡ ಬಿಡಬೇಕಾಗುತ್ತೆ, ಮತ್ತು ನಮ್ಮ ಜೀವನ ಜೀವನ ಶೈಲಿ ಕೂಡ ಅದೇ ರೀತಿಯಲ್ಲಿ ಇರಬೇಕಾಗುತ್ತೆ ಅಂತ ಹೇಳಿ ಭಾವಿಸ್ತಾರೆ. ಈ ಒಂದು ಕಾರಣದಿಂದ ಸುಮಾರು ಜನರು ಆಧ್ಯಾತ್ಮಿಕ ಬಗ್ಗೆ ಹೆಚ್ಚಾಗಿ ತಲೆಯನ್ನು ಕೆಡಿಸ್ಕೊಳ್ಳೋದಿಲ್ಲ. ನೋಡಿ, ಇವನ್ನೆಲ್ಲ ಸ್ವಲ್ಪ ಸೈಡ್ಗಿಟ್ಟು ಸುಮ್ಮನೆ ಸಾಮಾನ್ಯವಾಗಿ ಯೋಚನೆ ಮಾಡಿದರೆ ಪ್ರಕೃತಿಯಲ್ಲಿ, ಒಂದೇ ಪ್ರಕೃತಿಯಲ್ಲಿ ಎಲ್ಲರೂ ಬದುಕ್ತಾ ಇದ್ದಾರೆ. ಎಲ್ಲರೂ ಒಂದೇ ರೀತಿಯಲ್ಲಿ ಸಾಯ್ತಾರೆ, ಒಂದೇ ರೀತಿಯಲ್ಲಿ ಮರಣಿಸ್ತಾರೆ. ಮತ್ತು ಜೀವನದಲ್ಲಿ ಕಷ್ಟ ಸುಖ ಯಾರನ್ನು ಬಿಟ್ಟಿದ್ದಲ್ಲ, ಮತ್ತು ಹಸಿವು ಕೂಡ ಎಲ್ರಿಗೂ ಹಾಗೆ ಆಗುತ್ತೆ, ಒಂದೇ ರೀತಿಯಲ್ಲಿ ನಡೀತಾರೆ, ಒಂದಲ್ಲ ಒಂದು ರೀತಿಯಲ್ಲಿ ಕರ್ಮಗಳನ್ನು ಮಾಡೇ ಮಾಡ್ತಾರೆ. ಇದು ಎಲ್ರಿಗೂ ಇದರಲ್ಲಿ ಅವರು ದೊಡ್ಡೋರು, ನಾವು ಸಾಮಾನ್ಯ ಜನರು, ಇದರಲ್ಲಿ ಏನೂ ಇಲ್ಲ, ಎಲ್ಲರೂ ಹೀಗೆ ಬದುಕಬೇಕಾಗುತ್ತೆ. ಇದು ಒಂದು ಪ್ರಕೃತಿ ನಿಯಮ. ಹೀಗಿರುವಾಗ ನೋಡಿ, ಅವರು ಅದ್ರ ಬಗ್ಗೆ ತಿಳ್ಕೊತಾ ಇದ್ದಾರೆ ಅಂದರೆ ಸಾಮಾನ್ಯ ಜನರು ಯಾಕೆ ತಿಳ್ಕೊತಾ ಇಲ್ಲ, ಯಾವುದು ಅಡ್ಡಿ ಆಗ್ತಾ ಇದೆ? ನೋಡಿ, ಇವಾಗ ಒಂದು ಬಟ್ಟೆ ಶಾಪ್ಗೆ ಹೋದ್ವಿ ಅಂದ್ಕೊಳ್ಳಿ. ಬಟ್ಟೆ ಶಾಪಿಗೆ ಹೋದಾಗ ಬಟ್ಟೆ ಬಗ್ಗೆ ಯೋಚಿಸ್ತೀವಿ, ಇದು ಏನು ಚೆನ್ನಾಗಿದೆಯಾ ಇಲ್ವಾ, ತುಂಬ ದಿನ ಬಾಳಿಕೆ ಬರುತ್ತಾ ಇಲ್ವಾ ಅಂತ. ಯಾಕಂದರೆ ತಗೊಳ್ಳೋದು ಯಾವಾಗಲೂ ಕರೆಕ್ಟಾಗಿರಬೇಕು ಅಂತ ಹೇಳಿ. ಅದೇ ರೀತಿಯಲ್ಲಿ ತರಕಾರಿನೂ ಕೂಡ ಏನು ಹುಳ ಆಗಿದಾವ ಕೆಟ್ಟಿದಾವ ಅನ್ನೋದನ್ನು ನೋಡಿ ನೋಡಿ ಆರಿಸ್ಕೊತೀವಿ. ಇವುಗಳ ಬಗ್ಗೆ ಎಲ್ಲ ಯೋಚನೆ ಮಾಡ್ತೀವಿ. ಆದರೆ ಆಧ್ಯಾತ್ಮ ಅಂದ ಕೂಡಲೇ ಅದ್ರ ಬಗ್ಗೆ ಯಾಕೆ ಯೋಚನೆ ಮಾಡೋದಿಲ್ಲ? ನೋಡಿ, ಇಲ್ಲಿ ಯಾರೆಲ್ಲ ಬದುಕ್ತಾ ಇದ್ದಾರೋ ಅವರೆಲ್ಲರೂ ಇದ್ರ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಯಾಕೆಂದರೆ ನೋಡಿ, ಒಂದಲ್ಲ ಒಂದು ದಿವಸ ಸಾವು ಬಂದೇ ಬರುತ್ತೆ ಅಲ್ವಾ? ಆ ಒಂದು ಸಾವು ಯಾಕೆ ಬರುತ್ತೆ ಅನ್ನೋದು ಗೊತ್ತಿರಬೇಕು. ಆವಾಗ ಸಾವು ಬಂದಾಗ ಭಯಪಡೋದಿಲ್ಲ ವ್ಯಕ್ತಿ. ಹೌದು, ಸಾವು ಬರುತ್ತೆ, ನಾನು ರೆಡಿಯಾಗಿರಬೇಕು, ನಾವು ಅದಕ್ಕೆ ನಾನು ಅದಕ್ಕೆಲ್ಲ ಏನೆಲ್ಲ ತಯಾರಿ ಮಾಡಬೇಕು ಅನ್ನೋದು ಗೊತ್ತಾಗುತ್ತೆ ವ್ಯಕ್ತಿಗೆ. ಹಾಗೆ ಜೀವನದಲ್ಲಿ ಅನೇಕ ರೀತಿಯಾದ ಕಷ್ಟಗಳು ಬರ್ತವೆ, ಅವೆಲ್ಲ ಯಾಕೆ ಬರ್ತವೆ ಅನ್ನೋದನ್ನು ತಿಳ್ಕೊಬೇಕು. ಅವು ಯಾಕೆ ಬರ್ತವೆ ಅನ್ನೋದು ಗೊತ್ತಾಯಿತು ಅಂದರೆ ಆ ಕಷ್ಟಗಳು ಬಂದಾಗ ವ್ಯಕ್ತಿ ಅವುಗಳಿಗೆ ಹೆದರೋದಿಲ್ಲ, ಜೀವನ ಭಾರ ಅಂತ ಅನಿಸೋದಿಲ್ಲ. ಇವಾಗ ಅನೇಕ ಅನೇಕ ರೀತಿಯಲ್ಲಿ ಕಾಯಿಲೆಗಳು ಬರ್ತಾ ಇದ್ದಾವೆ. ಕಾಯಿಲೆಗಳು ಯಾಕೆ ಬರ್ತವೆ? ಹಾಂ, ಇವಾಗ ನಮಗೆ ಜೀವನ ಇದೆ, ಮತ್ತು ನಮಗೆ ಸಂಸಾರ ಇದೆ, ಮಕ್ಕಳಿದೆ, ಇವೆಲ್ಲ ಇದಾವೆಲ್ಲ ಯಾಕಿದ್ದಾವೆ? ಇವುಗಳ ಬಗ್ಗೆ ಸ್ವಲ್ಪ ಯೋಚಿಸಬೇಕು. ಯೋಚಿಸಿದಾಗ ಸಂಪೂರ್ಣವಾಗಿ ವ್ಯಕ್ತಿಗೆ ಜೀವನ ಅಂದರೆ ಏನು ಅನ್ನೋದು ಗೊತ್ತಾಗುತ್ತೆ. ಹುಟ್ಟು ಅಂದರೆ ಏನು, ಸಾವು ಅಂದರೆ ಏನು. ಇವಾಗ ನಾವು ದೇವರು ಅಂತ ಹೇಳಿ ಪೂಜೆ ಮಾಡ್ತೀವಲ್ವಾ, ದೇವರು ಅಂದರೆ ಏನು? ಆಗ ಅವನು ದೇವ್ರ ಬಗ್ಗೆ ಯೋಚನೆ ಮಾಡ್ತಾನೆ. ಇವುಗಳ ಬಗ್ಗೆ ಗೊತ್ತಾದಾಗ ವ್ಯಕ್ತಿಗೆ ಜೀವನ ತುಂಬ ಸರಳ ಆಗುತ್ತೆ. ಇವಾಗ ನೋಡಿ, ಒಬ್ಬ ವ್ಯಕ್ತಿ ಪ್ರಯಾಣ ಮಾಡ್ತಾ ಇದ್ದ ಅಂತಂದರೆ ಆ ವ್ಯಕ್ತಿಗೆ ತಾನು ಎಲ್ಲಿ ಹೋಗ್ತಾ ಇದ್ದೀನಿ ಅನ್ನೋದು ಗೊತ್ತಿರಬೇಕು. ಆಗ ಮಾತ್ರ ಅವನು ಆರಾಮಾಗಿ ನಿದ್ದೆ ಮಾಡ್ಕೊಂಡು ಹೋಗ್ತಾನೆ. ಯಾಕಂದರೆ ಅವನಿಗೆ ಗೊತ್ತಿರುತ್ತೆ ನಾನು ಇಂಥ ಪ್ಲೇಸಿಗೆ ಹೋಗ್ತಾ ಇದ್ದೀನಿ ಅಂತ ಹೇಳಿ. ಅಕಸ್ಮಾತ್ ಅವನು ಎಲ್ಲಿ ಹೋಗ್ತಾ ಇದ್ದಾನೆ ಅನ್ನೋದು ಅವನಿಗೆ ಗೊತ್ತಿಲ್ಲ ಅಂತಂದರೆ ಗಾಬರಿಯಲ್ಲಿರ್ತಾನೆ.
ನಾನು ಎಲ್ಲಿ ಹೋಗ್ತೀನೋ ಏನೋ, ಎಲ್ಲಿ ಸೇರ್ತೀನೋ ಏನೋ ಅಂತ ಹೇಳಿ. ಹಾಗಾಗಿ ಜೀವನದಲ್ಲಿ ಒಂದು ಕ್ಲಾರಿಟಿ ಇರಬೇಕು ಅಂತಂದರೆ ಆಧ್ಯಾತ್ಮದ ಬಗ್ಗೆ ತಿಳ್ಕೋಬೇಕು. ಮತ್ತಿದು ಯಾವುದೋ ಒಂದು ವರ್ಗಕ್ಕೆ ಮಾತ್ರ ಸೀಮಿತ ಅಲ್ಲ. ನೋಡಿ, ಯಾರೋ ಒಬ್ಬರು ಒಂದು ಆಧ್ಯಾತ್ಮಿಕವಾದ ಒಂದು ಹೆಸರಲ್ಲಿ ಹಾಗೆ ಬದುಕ್ತಾ ಇದ್ದಾರೆ ಅಂತಂದರೆ ಅವರೇ ಕರೆಕ್ಟು ಅಂತ ಏನೂ ಅಲ್ಲ. ಅದು ಅವರ ಒಂದು ಆಲೋಚನೆ, ಅವರ ಒಂದು ನಿರ್ಧಾರ, ಅವರ ಒಂದು ಜೀವನ ಶೈಲಿ. ಎಲ್ಲರೂ ಅವ್ರವ್ರ ಜೀವನಕ್ಕೆ ಅವರವರು ಕರೆಕ್ಟಾಗೇ ಇರ್ತಾರೆ. ಜೀವನ ನಾವು ಹೇಗೆ ಬದುಕ್ತಾ ಇದ್ದೀವಿ ಅನ್ನೋದು ಮುಖ್ಯ ಆಗಿರೋದಿಲ್ಲ, ರೈಟ್? ನಾವು ಬದುಕ್ತಾ ಇರಬೇಕಾದ್ರೆ ಅದನ್ನು ಕಲಿಯೋದು ತುಂಬ ಮುಖ್ಯ ಆಗಿರುತ್ತೆ. ನಾವಾಗ ಜೀವನದಲ್ಲಿ ಯಾವ ಒಂದು ಸ್ಥಿ ಸ್ಥಿತಿಯಲ್ಲಿದ್ದೀವಿ ಅನ್ನೋದು ಮುಖ್ಯ ಆಗಿರೋದಿಲ್ಲ. ಆಧ್ಯಾತ್ಮವನ್ನು ತಿಳ್ಕೊಳ್ಳೋಕ್ಕೆ ಮುಖ್ಯವಾಗಿ ಏನು ಬೇಕು? ವ್ಯಕ್ತಿಗೆ ಸತ್ಯವನ್ನು ತಿಳಿಯೋ ಹಂಬಲ ಇರಬೇಕು ಒಂದು. ಇನ್ನೊಂದೇನೆಂದರೆ ಆಲೋಚನೆ ಮಾಡೋ ಶಕ್ತಿ ಇರಬೇಕು ಮತ್ತು ಆಬ್ಸರ್ವೇಷನ್ ಇರಬೇಕು. ಇಲ್ಲ, ನಾನು ಹುಟ್ಟಿದ್ದೀನಿ, ನಾನು ಬದುಕಿದ್ದೀನಿ, ನಾನನ್ನು ನಾನು ಯಾಕೆ ಇಲ್ಲಿ ಹುಟ್ಟಿದ್ದೀನಿ, ಯಾಕೆ ಬದುಕ್ತಾ ಇದ್ದೀನಿ ಅನ್ನೋದನ್ನು ತಿಳ್ಕೊಳ್ಳೋ ಒಂದು ಕುತೂಹಲ ಇರಬೇಕು ವ್ಯಕ್ತಿಗೆ. ದೇವರನ್ನು ನಾನು ಪೂಜಿಸ್ತಾ ಇದ್ದೀನಿ, ದೇವರು ಅನ್ನೋ ಒಂದು ನಂಬಿಕೆ ಇದೆ, ಆ ಒಂದು ಶಕ್ತಿ ಯಾವುದು, ಅದು ಹೇಗಿದೆ, ನಾನು ಅದನ್ನು ಯಾವ ರೀತಿ ಪೂಜಿಸಬೇಕು, ಇವುಗಳ ಬಗ್ಗೆ ತಿಳ್ಕೊಳ್ಳೋ ಒಂದು ಹಂಬಲ ಇರಬೇಕು ಅಷ್ಟೇ. ಇದು ಬಿಟ್ಟರೆ ಮತ್ತೇನೂ ಇಲ್ಲ. ಜೀವನದಲ್ಲಿ ನಾವೇನು ಗುಡಿಸಲಲ್ಲಿದ್ದೀವಾ, ಏನು ದೊಡ್ಡ ಬಿಲ್ಡಿಂಗಲ್ಲಿದ್ದೀವಾ, ನಾವು ಇದು ಯಾವ ಥರ ಬಟ್ಟೆ ಹಾಕ್ಕೊಂಡಿದ್ದೀವಿ, ನಾವೇನು ನಾಮ ಹಾಕ್ತೀವ, ಟೋಪಿ ಹಾಕ್ತೀವ, ಇದು ಯಾವುದು ಇಂಪಾರ್ಟೆನ್ಸ್ ಅಲ್ಲ. ಮುಖ್ಯವಾದದ್ದು ಏನಂದರೆ ವ್ಯಕ್ತಿಯ ಒಂದು ಮನಸ್ಸಿನಿಂದ ಸ್ವ ಇಚ್ಛೆಯಿಂದ ಬರಬೇಕದು. ಹಾಗಾದರೆ ಆಧ್ಯಾತ್ಮ ಅಂದರೆ ಏನು? ನೋಡಿ, ಆಧ್ಯಾತ್ಮ ಅಂದರೆ ನಮ್ಮ ಬಗ್ಗೆ ನಾವು ತಿಳ್ಕೊಳ್ಳೋದಷ್ಟೇ. ನಮ್ಮ ಜೀವನದ ಬಗ್ಗೆ, ನಮ್ಮ ಹುಟ್ಟಿನ ಬಗ್ಗೆ, ನಮ್ಮ ಒಂದು ಅಸ್ತಿತ್ವ ಏನಿದೆ ಅಲ್ವಾ ಅದರ ಬಗ್ಗೆ ತಿಳ್ಕೊಳ್ಳೋದು. ಮತ್ತು ದೇವರು ಅನ್ನೋ ಒಂದು ಶಕ್ತಿಯನ್ನು ನಾವು ನಂಬ್ತೀವಲ್ವ, ಆ ಶಕ್ತಿ ಅಂದರೆ ಯಾವುದು, ಇವುಗಳ ಬಗ್ಗೆ ಏನು ತಿಳ್ಕೊತೀವಲ್ವ, ಇದೇ ಆಧ್ಯಾತ್ಮ, ಮತ್ತೇನೂ ಅಲ್ಲ. ಇದು ಒಂದೇ ದಿವಸ ಒಂದೇ ದಿನದಲ್ಲಿ ಕಲಿಯುವಂಥದ್ದಲ್ಲ, ಒಂದು ತಿಂಗಳಲ್ಲಿ ಕಲಿಯುವಂಥದ್ದಲ್ಲ, ಒಂದು ವರ್ಷದಲ್ಲಿ ಕಲಿಯುವಂಥದ್ದಲ್ಲ. ಇದನ್ನು ಸತತವಾಗಿ ವ್ಯಕ್ತಿ ಕಲಿತಾನೇ ಇರಬೇಕು ಆಗುತ್ತೆ. ಯಾಕೆಂದರೆ ಇದನ್ನು ಎಷ್ಟು ಹೆಚ್ಚು ಹೆಚ್ಚಾಗಿ ಕಲಿತಾ ಹೋಗ್ತಾನೋ ಆಗ ಅವನಿಗೆ ಜ್ಞಾನ ಉಂಟಾಗುತ್ತೆ. ಆ ಜ್ಞಾನ ಉಂಟಾದಂಗೆಲ್ಲ ಅವನಿಗೆ ಮಾನಸಿಕವಾಗಿ ಒಂದು ಆನಂದ ಉಂಟಾಗುತ್ತೆ, ಒಂದು ಜೀವನದಲ್ಲಿ ಒಂದು ತೃಪ್ತಿ ಉಂಟಾಗುತ್ತೆ. ಮತ್ತು ಅವನಿಗೆ ಕಣ್ಮುಂದೆ ಎಷ್ಟೇ ಐಶ್ವರ್ಯ ಕಂಡರೂ ಕೂಡ ಅವುಗಳಿಂದ ಅವನ ಒಂದು ಮನಸ್ಸು ಚಂಚಲ ಆಗೋದಿಲ್ಲ. ಯಾಕಂದರೆ ಅವನಿಗೆ ಗೊತ್ತಾಗಿರುತ್ತೆ ಜೀವನ ಅಂದರೆ ಇದೆ ಅಂತ ಹೇಳಿ. ನೀವೇನಾದ್ರು ಆಧ್ಯಾತ್ಮ ಅಂದರೆ ನಾನು ಯಾರು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋದು ಅಂತ ಅಂದ್ಕೊಂಡ್ರಿ ಅಂದರೆ ನೀವು ರಾಂಗ್ ರೂಟಲ್ಲಿದ್ದೀರ ಅಂತ ಅರ್ಥ. ನಾನು ಸುಮಾರು ವೀಡಿಯೋಸ್ಗಳನ್ನು ನೋಡಿದ್ದೀನಿ, ಹೇಳ್ತಿರ್ತಾರೆ ಕೆಲವೊಬ್ಬರು ಆಧ್ಯಾತ್ಮ ಅಂದರೆ ನಾನು ಯಾರು ಇದನ್ನು ತಿಳ್ಕೊಳ್ಳೋದು ಅಂತ ಹೇಳಿ. ನೋಡಿ, ಇವಾಗ ನಾನಿಲ್ಲಿದ್ದೀನಿ, ಓಕೆನಾ, ನಾನಿಲ್ಲಿದ್ದೀನಿ. ನಾನಲ್ಲಿದ್ದಾಗ ನಾನು ಯಾರು ಅನ್ನೋ ಒಂದು ಪ್ರಶ್ನೆ ನಾನು ಹಾಕ್ಕೊತಾ ಇದ್ದೀನಿ ಅಂದರೆ ಇದು ಉಪಯೋಗ ಇಲ್ಲದ ಒಂದು ಪ್ರಶ್ನೆ ಇದು ಹೇಳಬೇಕು ಅಂದರೆ. ಇವಾಗ ನೋಡಿ, ಒಂದು ಪೆನ್ ಇದೆ ಅಂತ ಅಂದ್ಕೊಳ್ಳಿ. ಪೆನ್ ಅಂದರೆ ಏನು? ಇದಕ್ಕೇನಾದ್ರು ಅರ್ಥ ಇದೆಯಾ? ಅರ್ಥ ಇಲ್ಲ. ಪೆನ್ನು ಯಾಕಿದೆ?
ಪೆನ್ನು ಯಾಕಿದೆ ಅನ್ನೋದೊಂದು ಪ್ರಶ್ನೆಯನ್ನು ಹಾಕ್ಕೊಂಡ್ರೆ ಆವಾಗ ನಮಗೆ ಉತ್ತರ ಸಿಗುತ್ತೆ, ಓ ಹೌದು, ಪೆನ್ನು ಬರೆಯೋದಕ್ಕಿದೆ ಅಂತ ಹೇಳಿ. ಅದೇ ರೀತಿಯಲ್ಲಿ ನಾವಿಲ್ಲಿ ಬದುಕ್ತಾ ಇದ್ದೀವಿ, ನಾವು ಯಾಕಿಲ್ಲಿದ್ದೀವಿ ಅನ್ನೋದೊಂದು ಪ್ರಶ್ನೆ ಹಾಕ್ಕೋಬೇಕು. ನಾವಿಲ್ಲಿ ಯಾಕಿಲ್ಲಿದ್ದೀವಿ ಅನ್ನೋ ಒಂದು ಪ್ರಶ್ನೆ ಹಾಕ್ಕೊಂಡ್ವಿ ಅಂದರೆ ಆಗ ನಾವು ಇದಕ್ಕೆ ಉತ್ತರವನ್ನು ಹುಡುಕ್ಬೋದು. ಇನ್ನು ನೋಡಿ, ಇಲ್ಲಿ ಇವಾಗ ನಾನಿಲ್ಲಿದ್ದೀನಲ್ವಾ, ನನಗೆ ಗೊತ್ತು ನಾನಿಲ್ಲಿದ್ದೀನಿ ಅಂತ. ಇವಾಗ ನಾನು ಯಾರು ಅಂತ ನಾನು ನಿಮ್ಮನ್ನು ಪ್ರಶ್ನೆ ಕೇಳಿದೆ ಅಂತಂದರೆ ನನ್ನ ಬಗ್ಗೆ ನನಗೆ ಗೊತ್ತಿಲ್ಲ ಅಂತ ಅರ್ಥ. ಇವಾಗ ನನ್ನನ್ನು ಬಿಟ್ಟು ಬೇರೆ ಯಾರೋ ಪ್ರಶ್ನೆ ಕೇಳ್ತಾ ಇದ್ದಾರೆ ನಿಮ್ಮನ್ನ ಅಲ್ವಾ? ನನಗೆ ಗೊತ್ತು ನಾನು ಯಾರು ಅಂತ, ನಿಮಗೆ ಗೊತ್ತಿಲ್ಲ ನೀವು ಯಾರು ಅಂತ ಹೇಳಿ ನೀವು ಅದನ್ನು ಪ್ರಶ್ನೆ ಕೇಳ್ತಾ ಇದ್ದೀರಾ ಅಂತಂದರೆ ನಿಮ್ಮ ಬಗ್ಗೆ ನಿಮಗೆ ಗೊತ್ತಿಲ್ಲ ಅಂತ ಅರ್ಥ ಅಷ್ಟೇ. ಇವಾಗ ನೋಡಿ, ಇಷ್ಟು ಒಂದು ಶರೀರ ಇದೆ, ನಮ್ಮೊಳಗಡೆ ಒಂದು ಆತ್ಮ ಇದೆ, ನಾವು ಮನುಷ್ಯರು, ಇದು ಸಾಮಾನ್ಯ ಜ್ಞಾನ ಅಷ್ಟೇ. ನಾವು ನಾನು ಯಾರು ಅಂತಂದರೆ ನಾವು ಮನುಷ್ಯರು ಅಷ್ಟೇ. ನಾವಿಲ್ಲಿ ಯಾಕಿದ್ದೀವಿ ಅದನ್ನು ಮುಖ್ಯವಾಗಿ ನಾವು ತಿಳ್ಕೊಬೇಕಾಗುತ್ತೆ. ನಾವು ಜೀವನ ಮಾಡ್ತಾ ಇದೀವಿ, ನಮಗೆ ಯಾಕೆ ಜೀವನ ಇದೆ, ನಾವು ಯಾಕೆ ಹುಡ್ತೀವಿ, ನಾವು ಯಾಕೆ ಮರಣಿಸ್ತೀವಿ, ಕಷ್ಟಗಳು ಯಾಕೆ ಬರ್ತವೆ, ನಾವು ಸುಖವನ್ನು ಹುಡುಕ್ತಾ ಹೋಗ್ತೀವಿ, ಯಾಕೆ ಸುಖವನ್ನು ಹುಡುಕ್ತೀವಿ, ದೇವರನ್ನು ನಂಬ್ತೀವಿ, ದೇವರು ಅಂದರೆ ಯಾರು, ಈ ಥರ ಪ್ರಶ್ನೆಗಳಿಗೆ ಖಂಡಿತ ಉತ್ತರ ಸಿಗುತ್ತೆ. ಹಾಗಾಗಿ ಮುಖ್ಯವಾಗಿ ಆಧ್ಯಾತ್ಮದಲ್ಲಿ ನಾನು ಯಾರು ಈ ಪ್ರಶ್ನೆ ಹಾಕೋಬಾರ್ದು, ನಾನು ಇಲ್ಲಿ ಯಾಕಿದ್ದೀನಿ, ಈ ಭೂಮಿ ಮೇಲೆ ನಾನು ಜೀವನ ಮಾಡ್ತಾ ಇದ್ದೀನಿ ಅಂದರೆ ನಾನು ಯಾಕೆ ಜೀವನ ಮಾಡ್ತಾ ಇದ್ದೀನಿ, ಈ ಥರ ಪ್ರಶ್ನೆಗಳನ್ನು ನಾವು ಹಾಕೋಬೇಕಾಗುತ್ತೆ. ಆತ್ಮ ಬೇರೆ ದೇಹ ಬೇರೆ ಅಂತ ಅಂದ್ಕೊಂಡ್ರಿ ಅಂದರೆ ನೀವು ತುಂಬ ಕನ್ಫ್ಯೂಷನಲ್ಲಿ ಇರ್ತೀರ. ನೀವು ಆತ್ಮಕ್ಕೆ ಅಷ್ಟೇ ಪ್ರಾಮುಖ್ಯತೆ ಕೊಟ್ರಿ ಅಂತಂದರೆ ನಿಮಗೆ ಜೀವನ ಬೋರಾಗುತ್ತೆ, ಜೀವನ ಅಂದರೆ ಏನು ಅಂತ ಅರ್ಥ ಆಗೋದಿಲ್ಲ. ಹಾಗಾಗಿನೇ ಕೆಲವರು ಏನು ಮಾಡ್ತಾರೆ, ಜೀವನದಿಂದ ದೂರ ಹೋಗ್ತಾರೆ, ಸಮಾಜ ಬಿಟ್ಟೇ ಹೋಗ್ತಾರೆ ದೂರ. ಯಾಕಂದರೆ ನಾನು ಆತ್ಮ, ನಾನು ಆತ್ಮದ ಬಗ್ಗೆ ತಿಳ್ಕೋಬೇಕು, ಈ ಒಂದು ಸಂಸಾರದಲ್ಲಿ ಇದ್ದರೆ ನಾನು ಇದನ್ನು ತಿಳ್ಕೊಳ್ಳೋಕ್ಕೆ ಆಗೋದಿಲ್ಲ, ಇದು ನನ್ನ ಬಂಧನಕ್ಕೆ ನೂಕುತ್ತೆ ಅಂತ ಹೇಳಿ ಭಾವಿಸ್ತಾರೆ. ಇವಾಗ ನೋಡಿ, ಹೌದು ನಾವು ಅಂದರೆ ಆತ್ಮ, ಹಾಂ ಒಪ್ಪೋಣ. ಅದು ನೋಡಿ, ಇವಾಗ ನಾವು ಮಾತಾಡ್ತಾ ಇದ್ದೀವಿ, ನಾವು ಯಾವುದೇ ರೀತಿಯಾದ ಕರ್ಮಗಳನ್ನು ಮಾಡ್ತಾ ಇದ್ದೀವಿ, ಓಕೆನಾ. ನಮಗೊಂದು ಜೀವನದ ಒಂದು ಅನುಭವ ಆಗ್ತಾ ಇದೆ, ಪ್ರೀತಿ ಮತ್ತು ಕರುಣೆ ಇವುಗಳ ಬಗ್ಗೆ ಅನುಭವ ಆಗ್ತಾ ಇದೆ ಅಂತಂದರೆ ಹೇಗೆ ಅನುಭವ ಆಗ್ತಾ ಇದೆ? ನಾವು ಈ ಒಂದು ದೇಹದಲ್ಲಿ ಇರೋದ್ರಿಂದಾನೇ, ಭೌತಿಕವಾದ ದೇಹ ಅಂತ ನಾವೇನು ಕರಿತೀವಲ್ವ, ನಾವು ಇದರಲ್ಲಿ ಇರೋದ್ರಿಂದನೇ ಇವತ್ತು ನಮಗೆ ಜೀವನದ ಒಂದು ಅನುಭವ ಆಗ್ತಾ ಇದೆ, ಪ್ರೀತಿ ಅನುಭವ ಆಗ್ತಾ ಇದೆ, ನಾವು ಕಣ್ಣಿಂದ ನೋಡ್ತಾ ಇದ್ದೀವಿ. ಹಾಂ, ಇದು ಇಲ್ಲ ಅಂತಂದರೆ ನಮ್ಮ ಅಸ್ತಿತ್ವನೇ ನಮಗೆ ಗೊತ್ತಿರೋದಿಲ್ಲ ಅಲ್ವಾ, ನಮ್ಮ ಅಸ್ತಿತ್ವನೇ ಇರೋದಿಲ್ಲ. ಹಾಗಾಗಿ ಇಲ್ಲಿ ನಾವು ದೇಹ ಮತ್ತು ಆತ್ಮ ಎರಡನ್ನೂ ನಾವೇ ಅಂತ ಹೇಳಿ ಒಪ್ಕೋಬೇಕಾಗುತ್ತೆ. ಓಕೆ, ಇವಾಗ ಆತ್ಮ ದೇವರು ಕೊಟ್ಟಿದ್ದು, ಹಾಗಾದರೆ ದೇಹ ದೇಹ ಏನೋ ಹಾಗೆ ಸುಮ್ಮನೆ ಆಯಿತಾ? ಇದಕ್ಕೇನೋ ಒಂದು ಅರ್ಥನೇ ಇಲ್ವಾ? ನೋಡಿ, ಆತ್ಮದ ಬಗ್ಗೆ ಎಷ್ಟು ತಲೆ ಕೆಡಿಸ್ಕೊತೀವೋ ಅದೇ ರೀತಿಯಲ್ಲಿ ದೇಹದ ಬಗ್ಗೆನೂ ನಾವು ಸೂಕ್ಷ್ಮವಾಗಿ ಗಮನಿಸಿ ಅದ್ರ ಬಗ್ಗೆ ತಲೆ ಕೆಡಿಸ್ಕೋಬೇಕಾಗುತ್ತೆ. ಯಾಕೆ ಅಂದರೆ ಈ ನಮ್ಮ ದೇಹದಲ್ಲಿ ಸಾಕಷ್ಟು ವಿಷಯಗಳು ಇದ್ದಾವೆ. ಈ ದೇಹ ಸುಮ್ಮನೆ ಆಗಿಲ್ಲ ಅಲ್ವಾ, ಇದರಲ್ಲಿ ಸಾಕಷ್ಟು ನಿಯಮಗಳಿದ್ದಾವೆ. ನೋಡಿ, ನಿದ್ದೆಯಲ್ಲಿ ನಮಗೆ ಅರಿವಿಲ್ದೇ ನಾವು ಉಸಿರಾಡ್ತಾ ಇರ್ತೀವಿ, ಹಾಂ, ನಮ್ಮ ಹಾರ್ಟ್ ಬೀಟು ಹೊಡಿತಾ ಇರುತ್ತೆ, ನಮ್ಮ ಒಂದು ಜೀರ್ಣಕ್ರಿಯೆ ಆಗ್ತಾ ಇರುತ್ತೆ, ನಾವು ಯೋಚನೆ ಮಾಡ್ತೀವಿ, ನಮ್ಮ ಕಣ್ಣುಗಳಿಂದ ನೋಡ್ತೀವಿ, ನಮ್ಮ ಕಿವಿಗಳಿಂದ ಕೇಳ್ತೀವಿ.
ಇದೆಲ್ಲ ಸಿಸ್ಟಮ್ ಇದೆ ಅಂತಂದರೆ, ಇದೆಲ್ಲ ನಿಯಮಗಳು ಇದ್ದಾವೆ ಅಂತಂದರೆ, ಈ ಒಂದು ನಿಯಮವನ್ನು ಮಾಡಿರೋ ಒಂದು ಶಕ್ತಿ ಇದ್ದೇ ಇರುತ್ತಲ್ವ? ಭಗವಂತ ಕೊಟ್ಟಿದ್ದನ್ನು ನಾವು ಯಾಕೆ ಇದು ಅಲ್ಲ ಅಂತ ಹೇಳಬೇಕು? ಇದು ನಮ್ಮದು ಒಂದು ಜ್ಞಾನನ ಅಥವಾ ಅಜ್ಞಾನನ? ಕಾರಣ ಇಲ್ಲದೆ ಇಲ್ಲಿ ಯಾವುದೂ ಆಗಲ್ಲ ಅಲ್ವಾ? ಹ್ಞೂ ಇವಾಗೆ ಭಗವಂತನ ಆಜ್ಞೆ ಇಲ್ಲದೆ ಒಂದು ಹುಲ್ಲು ಕಡ್ಡಿನೂ ಕೂಡ ಅಲ್ಲಾಡಲ್ಲ ಅಂತ ಹೇಳ್ತಾರೆ. ಅದೇ ರೀತಿಯಲ್ಲಿ ನಾವಿಲ್ಲಿ ಭೌತಿಕವಾಗಿದ್ದೀವಿ, ಜೀವನ ಮಾಡ್ತಾ ಇದ್ದೀವಿ, ಹಾಂ ನಾವೊಂದು ಸಂಸಾರದಲ್ಲಿದ್ದೀವಿ. ಇವೆಲ್ಲವೂ ಭಗವಂತನಿಗೆ ಗೊತ್ತಿಲ್ಲದೇ ಆಗ್ತಾ ಇದೆಯಾ? ಇಲ್ಲ, ಇವು ಎಲ್ಲವನ್ನು ಭಗವಂತ ನಮಗೆ ಕೊಟ್ಟಿರೋದ್ರಿಂದನೇ ನಾವಿಲ್ಲಿದ್ದೀವಿ, ಇವತ್ತು ಜೀವನ ಮಾಡ್ತಿದ್ದೀವಿ. ಹಾಗಾಗಿ ಯಾವತ್ತಿಗೂ ಆಧ್ಯಾತ್ಮ ಅಂದ ಕೂಡಲೇ ಇದು ಸಮಾಜನ ಬಿಡಬೇಕು, ಜೀವನದಿಂದ ಹೊರಗೆ ನಿಂತು ನಾವು ಇದನ್ನು ನೋಡಬಾರ್ದು. ನಾವು ಜೀವನವನ್ನು ಮಾಡ್ತಾನೆ ನಾವು ಇವುಗಳ ಬಗ್ಗೆ ತಿಳ್ಕೊಬೇಕಾಗುತ್ತೆ. ಇಲ್ಲ, ನಾನು ಜೀವನನ ಬಿಟ್ಟು ನಾನು ಇದನ್ನ ಹೊರಗೆ ಹೊರಗಡೆಯಿಂದ ನೋಡ್ತೀನಿ ಅಂತಂದರೆ ನೀವು ಯಾವತ್ತೂ ಸಂಪೂರ್ಣವಾದ ಸತ್ಯವನ್ನು ಗ್ರಹಿಸೋಕೆ ಆಗೋದಿಲ್ಲ. ಈಗ ನಾವು ಜ್ಞಾನದ ಯುಗದಲ್ಲಿದ್ದೀವಿ. ಜ್ಞಾನದ ಯುಗ, ತಿಳುವಳಿಕೆ ಯುಗ ಇದು. ಜ್ಞಾನದಿಂದ ಮಾತ್ರ ಈ ಒಂದು ಸತ್ಯವನ್ನು, ಆಧ್ಯಾತ್ಮವನ್ನು ನಾವು ತಿಳ್ಕೊಳ್ಳೋಕೆ ಸಾಧ್ಯ. ಹಾಗಾದ್ರೆ ಜ್ಞಾನದಿಂದ ತಿಳ್ಕೊಬೇಕಾದ್ರೆ ನಾವು ಎಲ್ಲಿದ್ರೇನು, ನಾವು ಯಾವ ಜಾಗದಲ್ಲಿದ್ರೇನು, ನಾವು ಯಾವ ಬಟ್ಟೆ ಹಾಕೊಂಡ್ರೇನು ಅಲ್ವಾ? ಇದಕ್ಕೆ ಇಂಥ ಇಂಥ ಬಟ್ಟೆನೇ ಹಾಕೋಬೇಕು, ಇಲ್ಲ ನಾವು ಇಂಥ ಕುಟುಂಬದಲ್ಲೇ ಹುಟ್ಟಬೇಕು, ಹಾಂ ಇಲ್ಲ ನಾವು ಇದೇ ಇದೇ ಭಾಷೆ ಮಾತಾಡಬೇಕು, ಹಾಂ ಇಲ್ಲ ನಾವು ಮಠನೇ ಸೇರಬೇಕು, ಸ್ವಾಮೀಜಿಗಳೇ ಆಗಬೇಕು ಅನ್ನೋದು ಏನೂ ಇಲ್ಲ. ಜ್ಞಾನಗೊಳಿಸೋದು ಅಂದರೆ ಏನು? ನಾವು ಆಲೋಚನೆ ಮಾಡೋದು, ಒಂದು ವಸ್ತುಸ್ಥಿತಿ ಹೇಗಿದೆ ಅದ್ರ ಬಗ್ಗೆ ಚಿಂತನೆ ಮಾಡೋದು, ಅದರಲ್ಲಿರೋ ಸತ್ಯಗಳನ್ನು ತಿಳ್ಕೊಳ್ಳೋದು, ಇದೇ ಅಲ್ವಾ ಜ್ಞಾನ. ಹಾಗಾಗಿ ನೀವು ಡಾಕ್ಟ್ರೇ ಆಗಿರಿ, ಇಂಜಿನಿಯರೇ ಆಗಿರಿ, ಒಂದು ಸ್ಟೂಡೆಂಟೇ ಆಗಿರಿ, ಒಂದು ಕೂಲಿ ಮಾಡೋರೇ ಆಗಲಿ, ನೀವು ಯಾರೇ ಆಗಿರಲಿ, ಇವುಗಳ ಬಗ್ಗೆ ತಿಳ್ಕೊಳ್ಳೋಕೆ ನಿಮಗೊಂದು ಸ್ಥಳ ಬೇಕಾಗಿಲ್ಲ, ಓಕೆನಾ? ನಿಮಗೊಂದು ಜಾತಿ ಬೇಕಾಗಿಲ್ಲ, ನಿಮಗೊಂದು ಯಾವುದೋ ಒಂದು ಧರ್ಮ ಬೇಕಾಗಿಲ್ಲ, ಯಾವುದೋ ಒಂದು ವೇಷ ಭೂಷಣ ಬೇಕಾಗಿಲ್ಲ. ಹಾಂ, ನಿಮಗೊಂದು ಆಲೋಚನೆ ಶಕ್ತಿ ಭಗವಂತ ಆಲ್ರೆಡಿ ಕೊಟ್ಟಿದ್ದಾನಲ್ವಾ? ದೇವರು ಪ್ರತಿಯೊಬ್ಬರಿಗೂ ಆಲೋಚನೆ ಮಾಡೋ ಶಕ್ತಿಯನ್ನು ಕೊಟ್ಟಿದ್ದಾನೆ, ಬೇರೆ ಬೇರೆ ಆಗಿದೆ ಪ್ರತಿಯೊಬ್ಬರಿಗೂ. ಯಾಕಿದೆ ಅಂತಂದರೆ ಪ್ರತಿಯೊಬ್ಬರು ಆಲೋಚನೆ ಮಾಡಬೇಕು, ಜೀವನದ ಸತ್ಯವನ್ನು ತಿಳ್ಕೋಬೇಕು ಅಂತ ಹೇಳಿ. ಯಾರು ಯಾರಿಗೆ ಜೀವನ ಸತ್ಯ ತಿಳ್ಕೋಬೇಕು ಅನ್ನೋ ಒಂದು ಹಂಬಲ ಇದೆಯೋ ಅವರು ಸ್ವಲ್ಪ ಯೋಚಿಸ್ಬೇಕು, ಏನಂದರೆ ಪ್ರಯತ್ನ ಪಡಬೇಕಾಗುತ್ತೆ. ಮತ್ತು ಕೆಲವೊಂದು ವಿಷಯಗಳು ನಮಗೆ ಅರ್ಥ ಆಗೋದಿಲ್ಲ, ಸ್ವಲ್ಪ ಕಲ್ತಿರೋರು ಇರ್ತಾರೆ, ಅವ್ರ ಹತ್ರ ಹೋಗಿ ಪ್ರಶ್ನೆಗಳನ್ನು ನಾವು ಕೇಳ್ಬೋದು, ಅವರು ಉತ್ತರ ಕೊಡ್ತಾರೆ. ಆ ಉತ್ತರ ಕೊಟ್ಟಾಗಲೂ ಕೂಡ ಅದೇ ಸತ್ಯ ಅಂತ ಹೇಳಿ ನಾವು ಭಾವಿಸಬಾರ್ದು, ಅವುಗಳ ಬಗ್ಗೆನೂ ಕೂಡ ನಾವು ಯೋಚಿಸಬೇಕು, ಅದರಲ್ಲಿ ಎಷ್ಟು ಸತ್ಯ ಇದೆ, ಎಷ್ಟು ಸುಳ್ಳಿದೆ ಅಂತ ಹೇಳಿ. ಯಾಕಂದರೆ ಇಲ್ಲಿ ಹಂಡ್ರೆಡ್ ಪರ್ಸೆಂಟ್ ಯಾರೂ ಪರ್ಫೆಕ್ಟ್ ಅಲ್ಲ. ನೋಡಿ, ಸತ್ಯ ಅನ್ನೋದು ಎಲ್ಲರಲ್ಲೂ ಇರೋದ್ರಿಂದ, ಎಲ್ರಿಗೂ ಸತ್ಯ ಗೊತ್ತಿರೋದ್ರಿಂದ ಯಾವುದು ಸುಳ್ಳು, ಯಾವುದು ಸತ್ಯ, ಯಾವುದು ಒಳ್ಳೆಯದು, ಯಾವುದು ಕೆಟ್ಟದ್ದು ಅನ್ನೋದು ಎಲ್ಲರಲ್ಲೂ ಇರೋದ್ರಿಂದ ವ್ಯಕ್ತಿ ಒಂದು ಕೆಲವೊಂದು ವಿಷಯಗಳನ್ನ ಇಟ್ಕೊಂಡು ಆಲೋಚನೆ ಮಾಡಿದಾಗ ಅವನು ಅವುಗಳಿಂದ ಸತ್ಯನ ಗ್ರಹಿಸಿಬಿಡ್ತಾನೆ. ನಾವು ಬೇರೆಯವ್ರ ಹತ್ರ ಪ್ರಶ್ನೆ ಮಾಡಿದಾಗ ಇದ್ರ ಬಗ್ಗೆ ಅವರು ಏನೇ ಹೇಳಿದರೂ ಕೂಡ ನಾವು ಸ್ವಲ್ಪ ತಾರ್ಕಿಕವಾಗಿ ಅವುಗಳ ಬಗ್ಗೆ ಯೋಚಿಸಬೇಕು. ನೋಡಿ, ಹೇಗೆ ಯೋಚಿಸೋದು ಅಂತಂದರೆ, ಇವಾಗ ನೋಡಿ, ಇವಾಗ ದೇವರು ಅನ್ನೋ ಒಂದು ನಂಬಿಕೆ ಎಲ್ಲರಲ್ಲೂ ಇದ್ದೇ ಇರುತ್ತೆ, ಪ್ರತಿಯೊಬ್ಬರಲ್ಲೂ ಈ ಭೂಮಿ ಮೇಲೆ ಪ್ರತಿಯೊಬ್ಬ ವ್ಯಕ್ತಿಗೂ ದೇವ್ರ ಮೇಲೆ ನಂಬಿಕೆ ಇದ್ದೇ ಇರುತ್ತೆ. ಅದು ಅವರ ಒಂದು ಬೆಳೆದ ಒಂದು ಪ್ರಕೃತಿ ಮೇಲೆ ಅವರ ಒಂದು ಆಚಾರ ವಿಚಾರಗಳು ಬೇರೆ ಬೇರೆ ಆಗಿರ್ತವೆ ಅಷ್ಟೇ. ಬಟ್ ಒಂದು ಸತ್ಯ, ದೇವರು ಅನ್ನೋ ಇದ್ದೇ ಇದ್ದಾನೆ ಅನ್ನೋದು ಎಲ್ಲರೂ ಒಂದು ಮನಸ್ಸಲ್ಲಿ ಇದ್ದೇ ಇರುತ್ತೆ.
ನೋಡಿ, ದೇವರು ಅನ್ನೋನಿದ್ದಾನೆ, ಅವನು ಹೇಗಿದ್ದಾನೆ? ಅವನು ನಮಗೆ ಕಣ್ಣಿಗಂತಕ್ಕೂ ಕಾಣೋದಿಲ್ಲ ಅಲ್ವಾ? ಹಾಗಾಗಿ ಅವನನ್ನು ಹೇಗೆ ತಿಳ್ಕೋಬೇಕು? ಸುತ್ತಮುತ್ತ ಪ್ರಕೃತಿಗಳನ್ನು ಸೃಷ್ಟಿ ಮಾಡಿದ್ದಾನೆ, ಅವುಗಳ ಬಗ್ಗೆ ಯೋಚನೆ ಮಾಡಬೇಕಷ್ಟೇ. ಇವಾಗ ಸೂರ್ಯನಿಂದ ಬೆಳಕು ಬರ್ತಾ ಇದೆ, ಓಕೆನಾ? ನಾವು ಗಾಳಿಯಿಂದ ಉಸಿರಾಡ್ತಾ ಇದ್ದೀವಿ, ಭೂಮಿಯಿಂದ ಆಹಾರ ಬರ್ತಾ ಇದೆ, ಆಕಾಶದಿಂದ ಮಳೆ ಬರ್ತಾ ಇದೆ, ಗುಡುಗು ಸಿಡಿಲು ಆಗ್ತಾ ಇದೆ, ಮತ್ತು ಅನೇಕ ವಿಧವಾದ ಗಿಡ ಮರಗಳಿದ್ದಾವೆ, ಹೂವು ಹಣ್ಣುಗಳಿದ್ದಾವೆ. ಇವುಗಳೆಲ್ಲ ಹೆಂಗೆ ಸೃಷ್ಟಿಯಾಗಿದ್ದಾವೆ, ಇದರಲ್ಲಿ ಎಷ್ಟು ಅದ್ಭುತವಾಗಿದ್ದ ನಿಯಮಗಳನ್ನು ಇಟ್ಟಿದ್ದಾನೆ ಭಗವಂತ ಅಂತ ಹೇಳಿ ಅವುಗಳ ಬಗ್ಗೆ ಯೋಚನೆ ಮಾಡಿದರೆ ಆಗ ನಮಗೆ ಭಗವಂತನ ಶಕ್ತಿ, ಜ್ಞಾನ ಏನು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇದೇ ರೀತಿಯಲ್ಲೇ ಜೀವನದ ಬಗ್ಗೆನೂ ಅಷ್ಟೇ, ಓಕೆನಾ? ನಮಗೆ ಒಂದು ಕಷ್ಟ ಬಂದಿದೆ ಅಂದರೆ ಆ ಕಷ್ಟ ಯಾಕೆ ಬಂದಿದೆ, ನಾನು ಎಲ್ಲಿ ತಪ್ಪು ಮಾಡಿದ್ದೀನಿ, ನಾನು ಎಲ್ಲಿ ಎಡವಿದ್ದೀನಿ, ಅದರ ಒಂದು ಉದ್ದೇಶ ಏನು, ನನಗೆ ಕಷ್ಟ ಬಂದಿದೆ ಅದು ಅದರ ಒಂದು ಉದ್ದೇಶ ಏನು, ಆ ಒಂದು ಉದ್ದೇಶ ತಿಳ್ಕೊಬೇಕಷ್ಟೇ. ಆಮೇಲೆ ಆ ಒಂದು ಕಷ್ಟಗಳನ್ನು ನಾವು ತುಂಬ ಈಸಿಯಾಗಿ ಬಗೆಹರಿಸ್ಬೋದು. ಆಮೇಲೆ ಭಯ ಕೂಡ ಅಷ್ಟು, ಜೀವನದಲ್ಲಿ ಭಯ ಆಗ್ತಾಯಿದೆ ಅಂದರೆ ಯಾಕೆ ಭಯ ಆಗ್ತಾಯಿದೆ, ಯಾವುದು ನನ್ನ ಭಯಪಡಿಸ್ತಾ ಇದೆ, ಅವು ಅವುಗಳ ಒಂದು ಉದ್ದೇಶ ಗೊತ್ತಾಯಿತು, ಕಾರಣ ಗೊತ್ತಾಯಿತು ಅಂತಂದರೆ ನಾವು ಅವುಗಳಿಂದ ದೂರ ಉಳಿಬೋದು. ಹೀಗೆ ಸಣ್ಣ ಸಣ್ಣ ವಿಷಯಗಳನ್ನು ಯೋಚನೆ ಮಾಡ್ತಾ ಆಲೋಚನೆ ಮಾಡ್ತಾ ಹೋದಾಗೆಲ್ಲ ನಮಗೆ ಒಂದೊಂದಾಗೆ ಉತ್ತರಗಳು ಸಿಗ್ತವೆ. ಆಗ ಜೀವನ ಅನ್ನೋದೇನು ಅಂತ ನಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈ ಒಂದು ಆಧ್ಯಾತ್ಮಿಕ ಆದ ಒಂದು ವಿಷಯದ ಬಗ್ಗೆ ತಿಳ್ಕೊಬೇಕು ಅಂತಂದರೆ ಫಸ್ಟು ಇಚ್ಛೆ ಇರಬೇಕು, ದೇವರ ಮೇಲಿನ ಅಪಾರವಾದ ನಂಬಿಕೆ ಇರಬೇಕು, ದೇವರನ್ನು ಸತ್ಯ ಗೊತ್ತಾಗಬೇಕು ನನಗೆ, ನಾನು ತಿಳ್ಕೊಬೇಕು ಅನ್ನೋ ಒಂದು ಹಂಬಲ ಇರಬೇಕು. ಹಾಗಿದ್ದಾಗ ಮಾತ್ರ ಆಧ್ಯಾತ್ಮವನ್ನು ತಿಳ್ಕೊಳ್ಳೋಕ್ಕೆ ಸಾಧ್ಯ.